ಖುಷಿ ಆಗುತ್ತೆ. ಆವತ್ತು ನಾನು ಹೋಗ್ಬಿಟ್ಟು ಪಿಕಪ್ ಮಾಡ್ತಾಯಿದ್ದೆ ರೈಲ್ವೆ ಸ್ಟೇಷನಿಂದ. ಇವತ್ತು ಅವನೇ ಬಾರ ಅಂದರೆ ಮನೆ ಹತ್ರ ಬಂದುಬಿಡ್ತಾನೆ. ಅದು ತುಂಬಾ ಖುಷಿ ಆಗುತ್ತೆ. ಇಂಡಿವಿಜುವಲ್ ಆಗಿದೆ, ಒಬ್ಬನೇ ಅವನೇ ಅವ್ನ ಕಾಲ ಮೇಲೆ ನಿಂತ್ಕೊಂಡಿದ್ದಾನೆ. ತುಂಬ ಚೆನ್ನಾಗಿ ಜನಗಳ ಪ್ರೀತಿ ಸಂಪಾದನೆ ಮಾಡಿದ್ದಾನೆ, ದುಡಿತಾ ಇದ್ದಾನೆ. ತುಂಬ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಆ ಕ್ಷಣಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ. ಅವ್ನು ವಿನ್ನರ್ ಆಗಬೇಕು, ಟ್ರೋಫಿ ಎತ್ಕೋಬೇಕು. ಆ 50 ಲಕ್ಷ ಅವ್ನು ಬಂತು ಅಂದರೆ ಅವನು ಅದರಿಂದ ಅವ್ನ ಲೈಫ್ ಸೆಟ್ಲ್ ಆಗೋದಲ್ಲದೆ ಅವ್ನ ಕುಟುಂಬ ಸೆಟ್ಲ್ ಆಗುತ್ತೆ. ಹಾಗಾಗಿ ಜನ ಏನೇನೋ ಮಾತಾಡ್ಕೋತಾ ಇದ್ದಾರೆ, ಅವ್ನು ಅಷ್ಟು ದುಡ್ದಿದ್ದಾನೆ, ಅಷ್ಟು ದುಡಿತಾ ಇದ್ದಾನೆ, ಇಷ್ಟು ದುಡಿತಾ ಇದ್ದಾನೆ, ಅದು ಇದು ಅಂದ್ಬಿಟ್ಟು. ಅದೆಲ್ಲ ಸುಳ್ಳು. ಅವ್ನ ಜೀವನಕ್ಕೆ ಏನು ಬೇಕೋ ಅದು ದುಡಿತಾ ಇದ್ದಾನೆ. ಹೌದು, ಜಿ ಅದಕ್ಕೊಂದು ಪ್ಲ್ಯಾಟ್ಫಾರ್ಮ್ ಕೊಡ್ತು, ಅದನ್ನು ಯುಟಿಲೈಸ್ ಮಾಡಿಕೊಂಡು ಇವತ್ತು ಅವ್ನ ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ಈ ಒಂದು ಟ್ರೋಫಿ ಬಂತು ಅಂದರೆ ಅವ್ನು ತುಂಬಾ ಖುಷಿ ಆಗುತ್ತೆ ಮತ್ತು ಅವ್ನ ಲೈಫು ಸೆಟ್ಲ್ ಆಗೋದ್ರಲ್ಲಿ ಅನುಮಾನ ಇಲ್ಲ. ಅವು ತುಂಬ ಸಲ ವಿಚಾರಿಸಿದ್ದೀನಿ. ಆ ಲಿಂಕ್ಗಳು ನೋಡಿದ ತಕ್ಷಣ ನಾನು ಡೈರೆಕ್ಟ್ ಕಾಲ್ ಮಾಡಿ, ನೀವು ಹೇಳ್ದಂಗೆ ಅವ್ನು ಎತ್ತಲ್ಲ, ಮಾರನೇ ದಿನ ಫೋನ್ ಮಾಡ್ತಾನೆ. ನಾನು ಅಷ್ಟರಲ್ಲಿ ಮ್ಯಾಟ್ರ್ ಮರ್ತಾಗಿರ್ತೀನಿ, ಏನಕ್ಕೆ ಮಾಡಿದ್ದೆ ನಾನು ನಿಮಗೆ ಅಂತ. ಅಣ್ಣ ನೀನು ಮಾಡಿದ್ದೆ ಅಂತಾನೆ. ಆಮೇಲೆ ಫ್ಲಾಶ್ ಆಗಿ, ಏನು ನೀವು ಎಷ್ಟು ಸಲ ಮದುವೆ ಆಗ್ತೀಯಾ, ಈ ಥರ ಎಲ್ಲ ಮದುವೆ ಮಾಡಿಸ್ತಾ ಇದ್ದಾರೆ ನಿಮ್ಗೆ ಯೂಟ್ಯೂಬಲ್ಲಿ ಹಂಗೆ. ಅವ್ನ ಡೈಲಾಗ್ ಕೇಳಿದ್ದೀರಲ್ಲ, ಬಿಟ್ಟು ಅಣ್ಣ ಹುಚ್ಚುಳ್ಳೆ ಮಕ್ಕಳು ಏನೋ ಆ ಥರ ಕಾಮಿಡಿ ಆಗ್ತಾ ಹೋಗತ್ತಾನೆ. ಅದೆಲ್ಲ ಸುಳ್ಳು. ಮಾತಾಡಿದ್ದೀನಿ, ಆದರೆ ಅವ್ನು ಅಷ್ಟು ಓಪನ್ ಆಗಿ ಹೇಳ್ಕೊಂಡಿಲ್ಲ, ನಾನು ಈ ಥರ ಒಂದು ಹುಡುಗಿ ಅದು ಇದೆಲ್ಲನೇ ಇಲ್ಲ. ಅಣ್ಣ ಮದುವೆ ಮನೇಲಿ ಮಾತಾಡ್ತಾ ಇದ್ದಾರೆ, ಮದುವೆ ಬಗ್ಗೆ ಮಾಡ್ಕೋತೀನಿ, ಇಷ್ಟರಲ್ಲೇ ಮಿಸ್ ಮಾಡಿದ್ರೆ ಬರಬೇಕು, ಇಷ್ಟು ಇಲ್ಲಿವರೆಗೂ ಮನೆಗೆ ಬಂದಿಲ್ಲ ನೀನು, ಅಟ್ಲೀಸ್ಟ್ ಮದುವೆ ನೆಪದಲ್ಲಾದರೂ ನಿಮ್ಮ ಮನೆಗೆ ಬಾ ಅಂತ ಹೇಳಿದ್ದ. ಸರಿ ನೀನು ಮದುವೆ ಆಗೋ, ನಾನು ಬರೋದು ಹೆಚ್ಚ, ನೀನು ಮದುವೆ ಆಗೋದು ಹೆಚ್ಚ ಅಂತ ಹೇಳಿದ್ದೆ. ಮೋಸ್ಟ್ಲಿ ಶೋ ಮುಗಿದ ಕೂಡಲೇ ಅವ್ನ ಮದುವೆ ಪ್ರಸ್ತಾಪ ನಡಿಬೋದು ಮನೇಲಿ.
ಎಲ್ರಿಗೂ ನಮಸ್ಕಾರ. ಹನುಮಂತು ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದಿದ್ರು ಕೂಡ ತುಂಬ ಸಪೋರ್ಟ್ ಮಾಡಿ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ ಎಲ್ರೂ. ಇಲ್ಲಿವರೆಗೂ ಬರೋದಕ್ಕೆ ಹೆಲ್ಪ್ ಮಾಡಿದ್ದೀರಾ. ಸೊ ಇನ್ನು 2 ವೀಕ್ ಇದೆ, ಅವನು ವಿನ್ ಆಗಲಿ ಅಂತ ಎಲ್ಲರೂ ಹಾರೈಸಿ ವೋಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you.
ದಯವಿಟ್ಟು ಸಪೋರ್ಟ್ ಮಾಡಿ. ಅವನೇನು ಅಲ್ಲದೆ ಇದ್ದಾನೆ ಅನ್ನೋವರೆಗೂ ನೀವು ಸಪೋರ್ಟ್ ಮಾಡಿದ್ದೀರಿ.